ವೀರು ಜಗಜ್ಯೋತಿ ಬಸವಣ್ಣನ ಬಗ್ಗೆ ಕೇಳಿದ್ದೆ, ಓದಿದ್ದೆ, ಆದರೆ ಇವತ್ತು ನಿಮ್ಮ ಮುಖ ನಿಮ್ಮ ಮೂಲಕ ಅವರನ್ನು ನೋಡ್ತಾ ಇದ್ದೆ. ಆ ಮಹಾನುಭಾವರು ಎಲ್ಲಿ ಸರ್? ಹ್ಞೂ ಸತ್ಯ ಹ್ಞೂ ಅಂತ ಮಹಾನುಭಾವರ ಬದುಕಲ್ಲಿ ನೋಡಿ, ಅವರು ಮೌಢ್ಯಗಳನ್ನು ದೂರ ಮಾಡಲಿಕ್ಕೆ ಸತ್ಯದ ಮೇಲೆ ಕೆಲಸ ಮಾಡಿದವರು, ಸತ್ಯವನ್ನು ಪ್ರಚಾರ ಮಾಡ್ತಾ ಹೊರಟವರು. ಸತ್ಯವನ್ನು ಹರಡುವ ಅವಶ್ಯಕತೆ ಇವತ್ತಿದೆ. ಸತ್ಯ ಜಗತ್ತಿನಲ್ಲಿ ಅನಾದಿ ಕಾಲದಿಂದಲೂ ಇದೆ, ಅದನ್ನು ನಾಶ ಮಾಡಲಿಕ್ಕಾಗಲ್ಲ. ಆದರೆ ಸುಳ್ಳು ಅದರ ಮೇಲೆ ಕೂತಾಗ ಸತ್ಯ ಕಾಣದೇ ಇರುತ್ತೆ. ಆದರೆ ಆ ಸತ್ಯವನ್ನು, ಸುಳ್ಳನ್ನು ಬದಿಗೆ ಸರಿಸಿ ಸತ್ಯವನ್ನು ಮೇಲೇರಿಸಲಿಕ್ಕೆ ಕೆಲವೊಬ್ಬರು ಮಹಾನುಭಾವರು ಬಟ್ ಬರ್ತಾರೆ. ಅದರಲ್ಲಿ ಬಸವಣ್ಣನವರು ಒಬ್ಬರು. ಧರ್ಮದ ತೀರಾ ಅಂಧಕಾರ, ಧರ್ಮಗಳು ತೀರಾ ಅಂಧಕಾರವನ್ನು ಹುಟ್ಟಾಕಿದಾಗ, ಧರ್ಮಗಳು ಹುಟ್ಟಾಕಲ್ಲ, ಆದರೆ ಆ ಧರ್ಮವನ್ನು ಅರ್ಥೈಸಿಕೊಂಡಿರುವ ಆತ್ಮಗಳು ತೀರಾ ಧರ್ಮವನ್ನು ವೈಯಕ್ತಿಕವಾಗಿ ನನ್ನ ಧರ್ಮವೇ ಶ್ರೇಷ್ಠ, ಅದರಲ್ಲಿರೋ ಕೆಲವು ಅನಾಚಾರಗಳನ್ನು ತ್ಯಜಿಸದೆ ಧರ್ಮವನ್ನು ನೋಡಿ, ಧರ್ಮ ಯಾವಾಗಲೂ ಶ್ರೇಷ್ಠವಾದದ್ದೇ, ಆದರೆ ಅದನ್ನು ಅರ್ಥೈಸಿಕೊಳ್ಳುವ ಕೆಲವು ಮನಸ್ಥಿತಿಗಳ ಸಮಸ್ಯೆ, ಅವ್ರಿಗೆ ಅರ್ಥ ಬಂದಂಗೆ ಈಗ ಎಂದ ಆಗು ಹೋಗಿರೋ ಕೆಲವು ಧರ್ಮಗುರುಗಳು, ಮಹಾನುಭಾವರು, ಕೆಲವೊಬ್ಬರು ಜ್ಞಾನಿಗಳು ಅನ್ಸ್ಕೊಂಡವರೇ ಅವ್ರಿಗೆ ಬೇಕಾದ ಕೆಲವು ಆಚರಣೆಗಳನ್ನು ಬಿಟ್ಟು ಹೋಗ್ಬಿಟ್ಟಿದ್ದಾರೆ. ಅವರೇ ರೂಢಿಸಿದ್ದು ಧರ್ಮ, ಮೂಲ ಧರ್ಮ ಅದನ್ನು ಹೇಳೇ ಇರೋದಿಲ್ಲ. ಅಂತಹ ಕೆಲವು ಅನಾಚಾರಗಳನ್ನು ಬಸವಣ್ಣನವರು ವಿರೋಧಿಸ್ತಾ ಬಂದರು. ಧರ್ಮವನ್ನು ವಿರೋಧಿಸಿದ್ದಲ್ಲ, ಕೆಲವು ಅಂಧ ಭಕ್ತಿಯನ್ನು, ಅಂಧ ಶ್ರದ್ಧೆಯನ್ನು ಅಥವಾ ಅಂಧ ಹೋರಾಟಗಳನ್ನು ಕೆಲವೊಂದನ್ನು ವಿರೋಧಿಸಿದರು. ಆ ಮೂಢನಂಬಿಕೆಗಳನ್ನು ವಿರೋಧಿಸಲಿಕ್ಕೆ ಬಂದಂಥ ಮಹಾನು ಅನೇಕ ಮಹನೀಯರು ಬಂದು ಹೋಗಿದ್ದಾರೆ. ವಿಚಿತ್ರ ಅಂದರೆ ಅವರಿಗೆ ಧರ್ಮ ವಿರೋಧಿಗಳು ಅನ್ನೋ ಪಟ್ಟ ಸಿಕ್ಕಿಬಿಟ್ಟಿದೆ. ಧರ್ಮ ವಿರೋಧಿಗಳವರಲ್ಲ, ಅಧರ್ಮದ ವಿರೋಧಿಗಳು. ಧರ್ಮದ ವಿರೋಧಿಯಾದವನು ಮಹಾತ್ಮ ಹೇಗಾಗುತ್ತಾನೆ? ಧರ್ಮಕ್ಕೆ ಧರ್ಮ ಅನ್ನೋ ಹೆಸರು ಬಿಟ್ಟು ಬೇರೆ ಹೆಸರಿಲ್ಲ. ಹಿಂದೂ, ಮುಸ್ಲಿಂ, ಕ್ರೈಸ್ತ ಅದು ನಾವು ಕೊಟ್ಟುಕೊಂಡಿದ್ದೀವಿ. ಧರ್ಮಕ್ಕೆ ಧರ್ಮದ ಮೂಲ ಹೆಸರು ಧರ್ಮ ಮಾತ್ರ. ಅಧರ್ಮವನ್ನು ಪ್ರಶ್ನೆ ಮಾಡಿದ್ರೆ ಧರ್ಮ ವಿರೋಧಿಗಳು ಹೇಗಾಗ್ತಾರೆ? ಅಧರ್ಮದ ವಿರುದ್ಧ ಪ್ರಶ್ನೆ ಮಾಡೋರೇ ಧರ್ಮಕ್ಕೋಸ್ಕರ ಹುಟ್ಟಿ ಬಂದಿರೋರು ಅಂತ ಮಹಾನುಭಾವರಲ್ಲಿ ಬಸವಣ್ಣ ಕೂಡ ಒಬ್ಬರು. ನಮ್ಮ ವಚನಕಾರರನ್ನ ಧರ್ಮದ ವಿರೋಧಿಗಳು ಅಂತ ಬಿಂಬಿಸಿರೋದು ಈ ನಾಡು ಮಾಡ್ಕೊಳ್ತಾರೋ ಅತಿ ದೊಡ್ಡ ನಷ್ಟ. ಅದನ್ನು ಮುಂದೆ ಅನುಭವಿಸ್ತಾರೆ, ಈ ನಾಡು ಕೂಡ ಅದನ್ನು ಅನುಭವಿಸ್ಬೇಕಾಗುತ್ತೆ. ಹಿಂದೂ ಧರ್ಮದ ಶ್ರೇಷ್ಠತೆ ಇರೋದು ಯಾವ ಮೂಲ ಧರ್ಮ ಇದೆ ಆ ಧರ್ಮ ಯಥಾವತ್ತು ಹಿಂದೂ ಧರ್ಮ ಅಂತ ಹೆಸರಿದೆ. ಬಟ್ ಅಲ್ಲಿ ಕೆಲವು ಮೇಲ್ವರ್ಗದವರು ಮಾಡಿದ ಅನಾಚಾರಗಳನ್ನು ವಿರೋಧಿಸಿದ್ದು ಬಸವಣ್ಣನವರು ತಪ್ಪಾಯ್ತಾ?
ಅಂದರೆ ನೀವು ದೇವಸ್ಥಾನಗಳಲ್ಲಿ ಹೋಗಿ ಭಗವಂತನನ್ನು ಕಾಣುವುದು ಅಥವಾ ದೇವರ ಮೂರ್ತಿಯಲ್ಲಿ ಭಗವಂತನನ್ನು ಕಾಣುವುದು ಅದು ಶ್ರೇಷ್ಠವೇ, ಆದರೆ ಅದು ಒಂದು ಹಂತ. ಆದರೆ ನಿಜವಾಗಿಯೂ ನಿಮ್ಮ ಕಾಯಕದಲ್ಲಿ ಭಗವಂತನನ್ನು ಕಾಣಿ ಅಂತ ಹೇಳಿದ ಆ ಬಸವಣ್ಣನ ಮಹಾನುಭಾವನ ಆ ಮಾತು ಹೇಗೆ ತಪ್ಪಾಗುತ್ತೆ ನೋಡಿ. ಧರ್ಮದ ಒಳಜಗಳಗಳನ್ನು ಬಿಟ್ಟು ಆ ಶರಣರು ಏನು ಹೇಳಲಿಕ್ಕೆ ಬಂದರು ಅದನ್ನು ನಾವು ಅರ್ಥೈಸಿಕೊಳ್ಬೇಕು. ಹಾಗಾಗಿ ಬಸವಣ್ಣ ಅಂತಕ್ಕಂತಹ ಆ ಮಹಾನುಭಾವರು, ಆ ಶರಣ ಸಂತ ಶ್ರೇಷ್ಠರು ಈ ನಾಡಿನಲ್ಲಿ ಆಗಿ ಹೋಗಿದ್ದಾರೆ ಎಂದಾಗ ನಾವು ಯುವಜನತೆ ಅವರಲ್ಲಿನ ಒಂದಷ್ಟು ಭಾಗವನ್ನು ನಮ್ಮ ಬದುಕಲ್ಲಿ ಅಳವಡಿಸಿಕೊಳ್ಳಬೇಕು. ಜಾತಿ, ಧರ್ಮ, ಮೇಲು ಕೀಳು, ಪಂಗಡ, ಜುಟ್ಟು, ಜನಿವಾರ ಇವೆಲ್ಲದರೂ ಹೊರತುಪಡಿಸಿ ಮಾನವೀಯತೆಗೆ ಬೆಲೆ ಕೊಟ್ಟಂತಕ್ಕಂತಹ ಮಹಾನುಭಾವರು ಅವರೆಲ್ಲರ ಶ್ರೇಷ್ಠ ಗುಣಗಳನ್ನು ಸಮಾಜ ಹಾಸುವಕ್ಕಾಗಿ ಅದನ್ನು ಅಳವಡಿಸ್ಕೊಳ್ಬೇಕು. ಸಮಾಜದಲ್ಲಿ ಹಾಸುವಕ್ಕಾಗ್ಬಿಡ್ಬೇಕು. ಅದು ಯಾವ ಬೀದಿಗೆ ಹೋದ್ರೂ ನಮಗೆ ಮಾನವೀಯತೆ ಸಿಗಬೇಕು. ಆದರೆ ಅದು ಎಲ್ಲಿ ಹೋಗ್ತಾ ಇದೆ? ಯಾಕೆ ಅದು ನಮಗೆ ಕಾಣೋಕೆ ಸಿಗ್ತಾ ಇಲ್ಲ? ಯಾಕಂದರೆ ನಾವು ಮಹಾನುಭಾವ ಮಹಾತ್ಮರು ಅಥವಾ ಸಂತ ಶ್ರೇಷ್ಠ ಶರಣರನ್ನೆಲ್ಲ ನಾವು ರಿಜಿಸ್ಟರ್ ಆಫೀಸಿಗೆ ಹೋಗಿ ನಮ್ಮ ಜಾತಿ ನಮ್ಮ ಪಂಗಡಗಳಿಗೆ ನಾವು ರಿಜಿಸ್ಟರ್ ಮಾಡಿಸ್ಕೊಂಡ್ಬಿಟ್ಟಿದ್ದೀವಿ. ಅವರೆಲ್ಲ ಮನುಕುಲವನ್ನು ಒಂದು ಇಡೀ ಸೃಷ್ಟಿಯನ್ನೇ ಒಂದು ಕುಟುಂಬವಾಗಿ ನೋಡಿದವರು. ಅವ್ರನ್ನ ತಗೊಂಡೋಗಿ ನಾವು ಒಂದು ಜಾತಿಗೋ ಒಂದು ಮತಕ್ಕೋ ಯಾವುದಕ್ಕೋ ರಿಜಿಸ್ಟರ್ ಮಾಡಿ ಇಟ್ಕೊಂಡ್ಬಿಟ್ಟಿದ್ದೀವಿ, ಇವ್ರು ನಮ್ಮೋರು ಅಂತ. ಮಹನೀಯರನ್ನೆಲ್ಲ ನೀವು ಒಂದು ಊರಿಗೆ, ಒಂದು ಕೇರಿಗೆ, ಪಂಗಡಕ್ಕೆ ನೀವು ಹಿಂಗೆ ಸೀಮಿತ ಮಾಡಿಕೊಂಡ್ರೆ ಉಳಿದ ಜಗತ್ತು ಏನಾಗಬೇಕು ಮತ್ತೆ? ಇದು ನಮಗೆ ನಾವು ಮಾಡ್ಕೊಳ್ತಿರೋ ಅತಿ ದೊಡ್ಡ ದ್ರೋಹ. ಇಲ್ಲ, ಬಸವಣ್ಣನವರು ಅಥವಾ ವಾಲ್ಮೀಕಿಗಳು ಅಥವಾ ವ್ಯಾಸರು ಅಥವಾ ಗುರುನಾನಕರು ಅಥವಾ ಇನ್ಯಾವುದೇ ವಿವೇಕಾನಂದರು, ಪರಮಹಂಸರು ಅಥವಾ ಯೇಸುಕ್ರಿಸ್ತರು ಅಥವಾ ಜೀಸಸ್ ಅಥವಾ ಮಹಮ್ಮದ್, ಇವರೆಲ್ಲರೂ ಯಾವುದೋ ಒಂದು ಶ್ರೇಷ್ಠ ಮನುಷ್ಯತ್ವಕ್ಕೆ ಸಂಬಂಧಿಸಿದ್ದನ್ನು ಹೇಳಲಿಕ್ಕೆ ಬಂದವರು. ಬಟ್ ಅವರ ಅನುಯಾಯಿಗಳು ಮಾಡಿಕೊಂಡ ಎಡವಟ್ಟುಗಳು ಏನಾಯಿತು? ಬುದ್ಧ ಭಗವಾನರು ಇವತ್ತು ಅವರನ್ನು ಇಡೀ ಜಗತ್ತು ಪಾಲಿಸಬೇಕಿತ್ತು. ಬೌದ್ಧ ಧರ್ಮದ ಬಗ್ಗೆ ನಾನು ಮಾತಾಡ್ತಿಲ್ಲ. ಬುದ್ಧ ಬೌದ್ಧ ಅಂದರೆ ಬುದ್ಧ ಬಹ ಬುದ್ಧ ಭಗವಾನರು ಅವರು ಹೇಳಲಿಕ್ಕೆ ಹೊರಟ ವಿಚಾರ ಅಥವಾ ಅವರು ತೆಂಗು ತೆಗೆದುಕೊಂಡಂತಹ ನಿರ್ಧಾರಗಳು, ಅವರು ಜ್ಞಾನದ ಬಗ್ಗೆ ಅಥವಾ ಮುಕ್ತಿಯ ಬಗ್ಗೆ, ಆತ್ಮದ ಬಗ್ಗೆ ಅವರು ಕೊಟ್ಟಂತಹ ವ್ಯಾಖ್ಯಾನಗಳು ಅವೆಲ್ಲ ನಮಗೆ ಮಾದರಿ, ಅನುಕರಣೀಯ. ಆದರೆ ಬುದ್ಧ ಏ ನಾವು ಅವತಾರ ಪುರುಷನನ್ನಾಗಿ ಏ ಎಂಟನೇ ಅವತಾರ ಅಂತ ಮಾಡಿ ಅಥವಾ ಒಂಬತ್ತನೇ ಅವತಾರ ಅಂತ ಮಾಡಿ ಇಟ್ಟುಬಿಟ್ಟು ಸುಮ್ಮನಾಗ್ಬಿಟ್ಟಿದ್ದೀವಿ.
ಹಾಗಾಗಿ ಬಸವಣ್ಣನವರ ವಿಚಾರ ಅಂತ ಬಂದಾಗ ಆ ಮಹಾನುಭಾವರನ್ನು ನಾನು ಯಾವಾಗಲೂ ಎಷ್ಟು ಅವರನ್ನು ನಾನು ಸಿ ಬಹುಶಃ ಅವರ ಜೀವಿತಾವಧಿಯಲ್ಲಿ ನಾವಿಲ್ಲದೇ ಇರ್ಬೋದು, ಆದರೆ ಇವತ್ತಿಗೆ ಅವರ ವಿಚಾರಗಳನ್ನು ಯಾರೋ ಒಂದಷ್ಟು ಮಹನೀಯರು ನಮ್ಮವರೆಗೂ ಅವರ ವಚನಗಳನ್ನು ತಲುಪಿಸಿದ್ದಾರೆ ಎಂದಾಗ ಅವರು ಒಂದು ಇಡೀ ಸಮಾಜಕ್ಕೆ ಬದುಕಿದವರು. ಒಂದು ಕಲ್ಯಾಣ ಅಂದರೆ ಅನುಭವ ಮಂಟಪವನ್ನು ಕಟ್ಟಿದ ಆ ಮಹಾನುಭಾವರು ಮುಂದೆ ಬಿಜ್ಜಳನ ಆಸ್ಥಾನದಲ್ಲಿ ಮಂತ್ರಿಯಾಗಿದ್ದಾಗ ಅನುಭವ ಮಂಟಪವನ್ನು ಕಟ್ಟಿದ್ರು. ಮತ್ತು ಬಿಜ್ಜಳ ಆ ರಾ ಆ ರಾಜನಿಗೂ ಇವ್ರಿಗೂ ಏನೋ ಮನಸ್ತಾಪ ಬಂದಾಗ ಆ ತಾನೇ ಕಟ್ಟಿದಂಥ ಅನುಭವ ಮಂಟಪವನ್ನು ಬಿಟ್ಟು ಕೂಡಲ ಸಂಗಮಕ್ಕೆ ಬರ್ತಾರೆ. ಅಂದರೆ ನನ್ನದು ನಾನು ಇದ್ಯಾವುದೂ ಇರಲಿಲ್ಲ ಆ ಮಹಾನುಭಾವರಲ್ಲಿ. ಹಾಗಾಗಿ ನನಗೆ ನಾನು ವೈಯಕ್ತಿಕವಾಗಿ ಕೃಷ್ಣನ ವಿಚಾರವನ್ನು ಪ್ರಚಾರ ಮಾಡಲಿಕ್ಕೆ ಅಥವಾ ಆ ವಿಚಾರಗಳನ್ನು ಪ್ರೇರೇಪಣೆಗೊಂಡು ಬಂದಿರೋನಾದರೂ ಕೂಡ ನಮ್ಮ ನಾಡಿನಲ್ಲಿ ಆದಂತಹ ದಾಸಶ್ರೇಷ್ಠರು, ವಚನಶ್ರೇಷ್ಠರು ಇವರೆಲ್ಲರ ಶ್ರೇಷ್ಠತೆಯನ್ನು ನಾನು ಗಮನದಲ್ಲಿಟ್ಕೊಂಡಿರ್ತೀನಿ. ಕಾಲ ಕಾಲಕ್ಕೆ ಅವರ ಉದಾಹರಣೆಯನ್ನು ನಾನು ಕೊಡ್ತಾ ಇರ್ತೀನಿ. ನಾನು ಹೇಳಲಿವಾ, ನಾನು ಒಳ್ಳೇದು ಎಲ್ಲಿಂದ ಬಂದರೂ ತಗೊಳ್ತೀನಿ. ಮನುಷ್ಯ ಕುಲ ನೆಮ್ಮದಿಯಾಗಿರಬೇಕು, ಹೌದಲ್ಲ? ಹಸಿದಿರ್ತಕ್ಕಂಥ ಒಬ್ಬ ಬ್ರಾಹ್ಮಣನಿಗೆ ಎಲ್ಲೂ ಊಟ ಸಿಗ್ತಾ ಇಲ್ಲ, ಈ ಹತ್ತಿರದಲ್ಲಿ ಯಾವ ಬ್ರಾಹ್ಮಣರ ಮನೆಯೂ ಇಲ್ಲ. ಆತನಿಗೆ ಹೊಟ್ಟೆ ತುಂಬಲಿಕ್ಕೆ ಊಟ ಬೇಕೇ ಹೊರತು ಬ್ರಾಹ್ಮಣರ ಮನೆಯದ್ದೇ ಊಟ ಬೇಕು ಅಂದ್ರೆ ಆತ ಸಾಯ್ಬೇಕಾಗುತ್ತೆ. ಅದು ಬ್ರಾಹ್ಮಣ ಒಂದು ಉದಾಹರಣೆ ಅಷ್ಟೇ ನಾನು ಹೇಳಿದ್ದು. ಹಾಗಾಗಿ ಬ್ರಾಹ್ಮಣರನ್ನು ದ್ವೇಷಿಸುವುದರಲ್ಲಿ ಅರ್ಥ ಇಲ್ಲ. ಅದರಲ್ಲೂ ಮಹನೀಯರಾಗಿ ಹೋಗಿದ್ದಾರೆ. ನಮ್ಮ ಎಷ್ಟೋ ಜ್ಞಾನ ಪರಂಪರೆಯನ್ನು ಇಲ್ಲಿವರೆಗೂ ಜೀವಂತವಾಗಿರಿಸಿಕೊಂಡು ಬಂದವರೇ ಅವರು. ಅದಕ್ಕೆ ನಾವಿವತ್ತು ಓದ್ತಾ ಇದ್ದೀವಿ. ಬಟ್ ಅದರಲ್ಲಿ ಕೆಲವರು ಮಾಡಿದ ವಿಚಾರಗಳು ಇವತ್ತು ಈ ಸಮಾಜದ ಏರುಪೇರಿಗೆ ಕಾರಣ ಆಗಿದ್ದಾವೆ. ಇರಲಿ, ಅದನ್ನು ನಾವು ಯುವಜನತೆ ಅದನ್ನು ಅರ್ಥ ಮಾಡಿಕೊಂಡು ತಿದ್ದುಕೊಳ್ಬೇಕು, ತಿದ್ದಬೇಕು. ಹ್ಞೂ ಹೌದಲ್ಲ?